ನಮಸ್ಕಾರ ಸ್ನೇಹಿತರೆ, ನಾನು ಹನುಮಂತ್ ಮಾಗಿ. ಸ್ನೇಹಿತರೆ, ಕಳೆದ ಕೆಲವು ದಿನಗಳಿಂದ ಅಂತಂದರೆ ನಿನ್ನೆ ಮೊನ್ನೆಯಿಂದ ಸೋಷಿಯಲ್ ಮೀಡಿಯಾದಲ್ಲಿ ಸಾಕಷ್ಟು ಸದ್ದು ಮಾಡ್ತಾ ಇರುವ ಒಂದು ಪ್ರೀತಿಯ ವಿಚಾರ. ತನ್ನ ಮನೆಯವರು ತನ್ನ ಪ್ರೀತಿ ಮಾಡ್ತಾ ಇರುವಂಥ ಯುವಕನನ್ನು ಕೊಲೆ ಮಾಡಿಬಿಡ್ತಾರೆ. ಆ ಒಂದು ಕೊಲೆ ಆದಂತಹ ಶವದ ಜೊತೆನೆ ಕೊನೆಗೂ ಆ ಯುವತಿ ಮದುವೆ ಆಗಿಬಿಡ್ತಾಳೆ. ಸೊ ಇಂಥ ಒಂದು ಘಟನೆ ಈಗ ಸಾಕಷ್ಟು ಸದ್ದು ಮಾಡ್ತಾ ಇದೆ. ಈ ಕುರಿತಾಗಿ ಸಾಕಷ್ಟು ಮಾಹಿತಿ ಅಂತದೆಲ್ಲವೂ ಕೂಡ ನಿಮಗೆ ಗೊತ್ತಿರುವಂಥದ್ದು. ಸ್ವತಃ ಆ ಯುವತಿ ಈ ಒಂದು ವಿಚಾರಕ್ಕೆ ಒಂದು ಬಾಯಿ ಬಿಟ್ಟಿದ್ದಾಳೆ. ಅಸಲಿಗೆ ಏನೆಲ್ಲ ನಡೀತು, ಪೊಲೀಸರು ಇದಕ್ಕೆ ಪ್ರಚೋದನೆಯನ್ನ ನೀಡಿದ್ರ, ಈ ಕುರಿತಾಗಿ ಮಾಹಿತಿಯನ್ನ ಕೊಟ್ಟು ಬಿಟ್ಟಿದ್ದಾಳೆ. ಸೊ ಆ ಒಂದು ಮಾಹಿತಿಯನ್ನ ಗಮನಿಸ್ತಾ ಹೋಗೋಣ. ಈ ಒಂದು ಘಟನೆಯನ್ನ ಕೇಳಿದ್ರೆ ನಿಜಕ್ಕೂ ಎಂಥವರಿಗೂ ಕೂಡ ಒಂದು ಕ್ಷಣ ನೋವಾಗುತ್ತೆ, ಕಣ್ಣೀರು ಬರುತ್ತೆ. ಸೊ ಇಷ್ಟೊಂದು ಗಟ್ಟಿಯಾಗಿ ಪ್ರೀತಿ ಮಾಡುವಂತಹ ಜನಗಳು ನಮ್ಮ ದೇಶದಲ್ಲಿ ಅಥವಾ ನಮ್ಮ ಸಮಾಜದಲ್ಲಿ ಇದ್ದಾರೆ ಎಂಬ ಒಂದು ಕುತೂಹಲ, ಪ್ರಶ್ನೆ, ಒಂದಿಷ್ಟು ಪ್ರೀತಿ, ಅನುಕಂಪ ಇಂಥದ್ದೆಲ್ಲವೂ ಕೂಡ ಮೂಡೋದಕ್ಕೆ ಪ್ರಾರಂಭವಾಗುತ್ತೆ. ಸ್ನೇಹಿತರ, ವಿಡಿಯೋನ ಕೊನೆವರೆಗೂ ನೋಡಿ, ಎಲ್ಲರೂ ಕೂಡ ಗಮನಿಸಲೇಬೇಕಾದಂಥ ವಿಡಿಯೋ ಇದು. ಜೊತೆಗೆ ಪ್ರೀತಿ ಮಾಡುವಂಥ ಪ್ರತಿಯೊಬ್ಬರು ಕೂಡ ಗಮನಿಸಲೇಬೇಕಾದಂತಹ ಮಾಹಿತಿ ಇದು. ನೀವೇನಾದರೂ ಮೊದಲ ಸಲ ನಮ್ಮ ಚಾನಲ್ ನೋಡ್ತಾ ಇದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಹೆಚ್ಚಿನ ವಿಡಿಯೋಗಳಿಗಾಗಿ ನೋಟಿಫಿಕೇಶನ್ ಬೆಲ್ ಐಕನ್ ಕೂಡ ಕ್ಲಿಕ್ ಮಾಡಿಕೊಳ್ಳಿ. ಜಗತ್ತಿನಲ್ಲಿ ಅದೆಷ್ಟೋ ಲವ್ ಸ್ಟೋರಿ ಹೊಂದಿರುವಂತಹ ಸಿನಿಮಾ, ಕತೆ, ಕಾದಂಬರಿಗಳು ಬಂದಿವೆ. ಅಮರ ಪ್ರೇಮಿಗಳು ಎನಿಸಿಕೊಂಡಿರುವ ಕೆಲವು ಪಾತ್ರಗಳು ಶತಮಾನ ಕಳೆದ ಮೇಲೂ ಕೂಡ ಜನರನ್ನು ಕಾಡುತ್ತಲೇ ಇರುತ್ತವೆ. ಕಣ್ಣಂಚಿನಲ್ಲಿ ಒಂದು ಹನಿ ನೀರು ಜಿನುಗುವಂತೆ ಮಾಡುತ್ತವೆ. ಇಲ್ಲೊಂದು ನಿಜ ಲವ್ ಸ್ಟೋರಿ ಕೂಡ ಅದೇ ರೀತಿಯಾಗಿ ಇರುವಂತಹದ್ದು. ಈ ಒಂದು ಸ್ಟೋರಿಯನ್ನು ಕೇಳಿದಂತಹ ನೀವು ಭಾವುಕರಾಗುವುದು ಖಂಡಿತವಾಗಿಯೂ ಖಚಿತ. ಮಹಾರಾಷ್ಟ್ರದ ನಾಂದೇಡ್ನಲ್ಲಿ ಇಪ್ಪತ್ತು ವರ್ಷದ ಯುವಕನನ್ನು ಜಾತಿಯ ಹೆಸರಲ್ಲಿ ಥಳಿಸಿ, ಗುಂಡು ಹಾರಿಸಿ, ತಲೆಯನ್ನು ಕಲ್ಲಿನಿಂದ ಜಜ್ಜಿ ಕೊಲೆಯನ್ನ ಮಾಡಲಾಗಿರುತ್ತೆ. ಪ್ರಿಯಕರನ ಅಂತ್ಯಕ್ರಿಯೆಯಲ್ಲಿ ಭಾಗವಹಿಸಿದ ಪ್ರಿಯತಮೆ ಮೃತದೇಹದೊಂದಿಗೆ ಮದುವೆಯಾಗಿ ಹಣೆಯ ಮೇಲೆ ಕುಂಕುಮವನ್ನು ಹಚ್ಚಿಕೊಂಡು ಆತನ ಮನೆಯಲ್ಲೇ ಸೊಸೆಯಾಗಿ ವಾಸಿಸುವುದಾಗಿ ಪ್ರತಿಜ್ಞೆಯನ್ನ ಮಾಡ್ತಾಳೆ. ಸದ್ಯಕ್ಕೆ ಈ ಒಂದು ಲವ್ ಸ್ಟೋರಿ ಇಡೀ ದೇಶದಾದ್ಯಂತ ತುಂಬಾ ಸದ್ದು ಮಾಡ್ತಾ ಇದೆ. ಇನ್ನು ಮೃತಪಟ್ಟಿರತಕ್ಕಂಥ ಯುವಕ saksham Tate ಎಂದು ಗುರುತಿಸಲಾಗ್ತಾ ಇದೆ. ಆತನ ಪ್ರೇಯಸಿ anchal ಇದೀಗ ಆತನ ನೆನಪಿನಲ್ಲಿ ಬದುಕುವುದಾಗಿ ಪಣ ತೊಟ್ಟಿದ್ದಾಳೆ. ವಿಶೇಷ ಎಂದರೆ ಅಂಚಲ್ಗೆ ತನ್ನ ಸಹೋದರರ ಮೂಲಕ saksham Tate ಪರಿಚಯ ಕೂಡ ಆಗಿತ್ತು. ಇದೀಗ ಅವರೇ saksham Tate ಸಾವಿಗೆ ಕಾರಣ ಕೂಡ ಆಗಿಬಿಟ್ಟಿದ್ದಾರೆ. ಏನಿದು ಘಟನೆ? ಘಟನೆ ವಿವರವನ್ನು ಒಂದಿಷ್ಟು ಗಮನಿಸ್ತಾ ಹೋಗೋಣ. ಪರಸ್ಪರ ಪರಿಚಯವಾದ anchal ಮತ್ತು ಸಕ್ಷಮ್ ಸ್ನೇಹ ಚಿಗುರ್ತಾ ಇದ್ದ ಹಾಗೆ ಆಗಾಗ ಭೇಟಿ ಆಗ್ತಾ ಇರ್ತಾರೆ. ಪರಿಚಯ ಕೂಡ ಅಂತದೆಲ್ಲವೂ ಇರುತ್ತೆ. ಬಳಿಕ ಇವರ ಸಂಬಂಧ ಇನ್ನಷ್ಟು ಗಟ್ಟಿಯಾಗೋದಕ್ಕೆ ಪ್ರಾರಂಭಿಸಿಬಿಡುತ್ತೆ. ಇವರ ಈ ಮೂರು ವರ್ಷದ ಪ್ರೀತಿಗೆ ಇತ್ತೀಚೆಗೆ ಅಂಚಲ್ನ ಮನೆಯವರು ವಿರೋಧವನ್ನು ವ್ಯಕ್ತಪಡಿಸ್ತಾರೆ. ಅವರು ಬೇರೆ ಬೇರೆ ಜಾತಿಯವರಾದ ಕಾರಣ ಆಕೆಯ ಮನೆಯವರು ಅವನ ಜೊತೆ ಮದುವೆಯನ್ನ ವಿರೋಧಿಸಿ ಬಿಡ್ತಾರೆ. ಅದಾಗಿಯೂ ಕೂಡ ಈ ಇಬ್ಬರ ಮಧ್ಯೆ ಪ್ರೀತಿ ಮುಂದುವರೆದು ಬಿಟ್ಟಿರುತ್ತೆ. ಇನ್ನೇನು ಕೆಲವು ದಿನದಲ್ಲಿ ಇವರಿಬ್ಬರು ಕೂಡ ವೈವಾಹಿಕ ಜೀವನಕ್ಕೆ ಕಾಲಿಡ್ತಾರೆ ಅನ್ನೋದು ಮನೆಯವರಿಗೆ ಗೊತ್ತಾಗಿ ಬಿಡುತ್ತೆ. ಅದಕ್ಕೆ ಸಖತ್ತಾದಂತ ಒಂದು ಪ್ಲಾನ್ ಕೂಡ ಮಾಡ್ಕೊಂಡ್ ಬಿಡ್ತಾರೆ. ಆಕೆಯ ಮನೆಯವರೆಲ್ಲ ಸೇರಿ ಗುರುವಾರ ಅಂದ್ರೆ ನವೆಂಬರ್ ಇಪ್ಪತ್ತೇಳರಂದು ಟೆಂಟ್ ಮೇಲೆ ಹಲ್ಲೆಯನ್ನ ನಡೆಸ್ತಾರೆ.
ಅವನ ತಲೆಗೆ ಗುಂಡು ಹಾರಿಸಿ ತಲೆಯನ್ನು ಕಲ್ಲಿನಿಂದ ಪುಡಿ ಪುಡಿ ಮಾಡಿ ಕೊಲೆಗೈದು ಬಿಡ್ತಾರೆ. ಇದೆಲ್ಲವೂ ಕೂಡ ಆದ ಬಳಿಕ ಮುಂದೆ ನಡೆದಿದ್ದು ಅಲ್ಲಿ ನೆರೆದವರ ಕಣ್ಣಂಚನ್ನು ಒದ್ದೆ ಮಾಡುವ ಭಾವುಕ ಕ್ಷಣಗಳು. ಪ್ರಿಯಕರನ ಮೃತದೇಹದ ಬಳಿ ಬಂದು ಸಹಜವಾಗಿ ಯಾವ ರೀತಿಯಾಗಿ ಮದುವೆ ಆಗೋದಕ್ಕೆ ಸಾಧ್ಯನೋ ಆ ಒಂದು ಸಂದರ್ಭಕ್ಕೆ ಅರಿಶಿನ ಕುಂಕುಮ ಅಂತದೆಲ್ಲವೂ ಕೂಡ ತೆಗೆದುಕೊಂಡು ಬರ್ತಾಳೆ. ಅವನಿಗೂ ಕೂಡ ಬೆರೆಸ್ತಾಳೆ, ಅವನಿಗೂ ಕೂಡ ಹಚ್ತಾಳೆ, ತಾನು ಕೂಡ ಹಚ್ಕೊಳ್ತಾಳೆ. ಸೊ ಆ ಒಂದು ಹೆಣದ ಮುಂದೆ ತಾನೇ ಸ್ವತಃ ತಾಳಿಯನ್ನು ಕಟ್ಕೊಂಡ್ಬಿಡ್ತಾಳೆ. ಆ ಒಂದು ಹೆಣದ ಮುಂದೆನೆ ಹೇಳ್ತಾಳೆ, ಇನ್ನು ಮೇಲೆ ನಾನು ಇವನ ಮನೆಯ ಸೊಸೆ, ಇವರಿಲ್ಲ ಅಂದ್ರೂ ಕೂಡ ನಾನು ಇವರ ಮನೆಯಲ್ಲೇ ಇರ್ತೀನಿ, ಇವನೇ ನನ್ನ ಗಂಡ ಅಂತ ಮನಸಾರೆ ಒಪ್ಪಿಕೊಂಡು ಆ ಯುವತಿ ಈ ಯುವಕನ ಮನೆಯಲ್ಲೇ ಇರೋದಾಗಿ ಪ್ರತಿಜ್ಞೆ ಕೂಡ ಮಾಡಿಬಿಡ್ತಾಳೆ. ತಮ್ಮ ಪ್ರೀತಿ ಗೆದ್ದಿದೆ, ನನ್ನ ತಂದೆ ಮತ್ತು ಸಹೋದರರು ಸೋತು ಹೋಗಿದ್ದಾರೆ ಎಂದು ಆಕೆ ಹೇಳ್ತಾಳೆ. ಅಲ್ಲದೆ ನಿನ್ನನ್ನು ಕೊಂದವರಿಗೆ ಮರಣದಂಡನೆ ನೀಡಬೇಕೆಂದು ಆಗ್ರಹಿಸ್ತೇನೆ ಅನ್ನೋ ರೀತಿಯಲ್ಲಿ ಒಂದು ಮಾತನ್ನು ಕೂಡ ಕೊಡ್ತಾಳೆ. ನೀನು ಸಾವನ್ನಪ್ಪಿದ್ರು ಕೂಡ ನಮ್ಮ ಪ್ರೀತಿ ಯಾವತ್ತೂ ಶಾಶ್ವತ ಅನ್ನೋ ರೀತಿಯಲ್ಲಿ ಆ ಯುವತಿ ಹೇಳಿಬಿಡ್ತಾಳೆ. ನೋಡಿ, ಇಂತಹ ಮಾತುಗಳು ಸಾಕಷ್ಟು ಜನರಲ್ಲಿ ಬರೋದಕ್ಕೆ ಸಾಧ್ಯವೇ ಆಗೋದಿಲ್ಲ. ಏನೋ ಒಂದು ಕೈಕಾಲು ನೋವಿದೆ ಅಥವಾ ಏನೋ ಒಂದು ಕೈ ಸರಿ ಇಲ್ಲ, ಕಾಲು ಸರಿ ಇಲ್ಲ, ಆಕ್ಸಿಡೆಂಟ್ ಆಗಿದೆ, ಇನ್ಯಾವುದೋ ಸಣ್ಣ ಪುಟ್ಟ ಕಾರಣಕ್ಕೆ ದೂರ ಆಗುವವರ ಮಧ್ಯೆ ಸತ್ತಿರುವಂತಹ ವ್ಯಕ್ತಿಯ ಜೊತೆ ಇದ್ದುಕೊಂಡು ಸತ್ತಿರುವಂತಹ ವ್ಯಕ್ತಿಯಿಂದ ತಾಳಿ ಕಟ್ಟಿಸೋದಕ್ಕೆ ಅಥವಾ ಸತ್ತಿರುವಂತಹ ವ್ಯಕ್ತಿಯನ್ನ ನನ್ನ ಗಂಡ ಅಂತ ಒಪ್ಪಿಕೊಂಡು ನಿಜವಾಗಿಯೂ ಸಾಯೋವರೆಗೂ ಜೀವನ ಮಾಡಬೇಕು ಅಂತ ನಿರ್ಧಾರ ತೆಗೆದುಕೊಳ್ಳೋದಿದೆಯಲ್ಲ, ನಿಜಕ್ಕೂ ಇದೊಂದು ಗ್ರೇಟ್, ಇದೊಂದು ಮನ ಕಲಕುವ ದೃಶ್ಯ ಕಣ್ರಿ. ಇಂತಹ ಘಟನೆಗಳು ನಡೆಯೋದು ಕೋಟಿಗೆ ಒಬ್ಬರು ಅಥವಾ ಕೋಟಿಗೆ ಒಂದು ಇಂತಹ ಘಟನೆಗಳು ಆಗಬಹುದೇನೋ. ಸೊ ಇಂತಹ ಒಂದು ಘಟನೆ ನಡೆದಿರ್ತಕ್ಕಂಥದ್ದು. ಈ ಎಲ್ಲ ಘಟನೆ ನಡೆದ ಬಳಿಕ ಈಗ ಆ ಒಂದು ಯುವತಿ ಸ್ಫೋಟಕ ಹೇಳಿಕೆಗಳನ್ನ ಹಂಚಿಕೊಂಡು ಬಿಟ್ಟಿದ್ದಾಳೆ. ಈ ಎಲ್ಲವೂ ಕೂಡ ಒಂದು ಡ್ರಾಮಾ ಆಗಿದೆ. ಇದಕ್ಕೆ ಪ್ರಚೋದನೆಯನ್ನ ನೀಡಿರ್ತಕ್ಕಂಥವರು ಪೊಲೀಸರೇ ಅನ್ನೋ ರೀತಿಯಲ್ಲಿ ಹೇಳಿಕೆಗಳನ್ನ ಕೊಟ್ಟಿದ್ದಾಳೆ. ಆ ಕುರಿತಾಗಿಯೂ ಕೂಡ ಪೊಲೀಸರ ಕೈವಾಡ ಹೇಗಿತ್ತು, ಪೊಲೀಸರು ಇದರಲ್ಲಿ ಯಾವ ರೀತಿಯಾದಂಥ ಕೈವಾಡವನ್ನು ಮಾಡ್ತಾರೆ, ಒಂದಿಷ್ಟು ಮಾಹಿತಿಯನ್ನು ಗಮನಿಸ್ತಾ ಹೋಗೋಣ. ಇದನ್ನು ನೋಡಿದ್ರೆ ನಿಜಕ್ಕೂ ಇಂತಹ ನಾಲಾಯಕ ಅಧಿಕಾರಿಗಳು, ಇಂತಹ ನಾಲಾಯಕ ವ್ಯವಸ್ಥೆ ನಮ್ಮಲ್ಲಿ ಇದೆಯಾ ಎಂಬುದು ನಿಜಕ್ಕೂ ಎಲ್ಲರಿಗೂ ಕೂಡ ನೋವನ್ನು ತರಿಸುತ್ತೆ. ಕ್ಯಾಕರ್ಸಿ ಒಗೆಯುವಂತ ಮನಸ್ಥಿತಿ ಬರುತ್ತೆ. ಅಂತಹ ನಾಲಾಯಕ ಪೊಲೀಸ್ ಅಧಿಕಾರಿಗಳು ಕೂಡ ಇದ್ದಾರೆ. ಸೊ ಆ ಕುರಿತಾಗಿಯೂ ಕೂಡ ಮಹಿಳೆ ಒಂದಿಷ್ಟು ಮಾಹಿತಿಯನ್ನು ಕೂಡ ಹಂಚಿಕೊಂಡಿರ್ತಕ್ಕಂಥದ್ದು. ಈ ವಿಚಾರವಾಗಿ ಒಂದಿಷ್ಟು ಮಾಹಿತಿಯನ್ನು ಗಮನಿಸ್ತಾ ಹೋಗೋಣ. ಕೊಲೆಯಾದ ದಿನ ಬೆಳಗ್ಗೆ ಹನ್ನೊಂದು ಗಂಟೆ ಸುಮಾರಿಗೆ ತನ್ನ ಸಹೋದರ ಪೊಲೀಸ್ ಠಾಣೆಗೆ ಕರೆದುಕೊಂಡು ಹೋಗ್ತಾರೆ. ಸಕ್ಷಮ್ ವಿರುದ್ಧ ಸುಳ್ಳು ದೂರು ದಾಖಲಿಸುವಂತೆ ನನ್ನನ್ನ ಒತ್ತಾಯ ಕೂಡ ಮಾಡ್ತಾರೆ. ನಾನು ಆ ಒಂದು ಒತ್ತಾಯಕ್ಕೆ ನಿರಾಕರಿಸ್ತೀನಿ. ಆಗ ಪೊಲೀಸರು ಹೇಳ್ತಾರೆ, ನೀವು ಹೇಗೂ ಕೊಲೆ ಮಾಡಿ ಇಲ್ಲಿಗೆ ಬರ್ತೀರಿ, ಸಕ್ಷಮ್ನನ್ನ ಏಕೆ ಕೊಲ್ಲಬಾರ್ದು ಎಂಬ ಒಂದು ಪ್ರಶ್ನೆಯನ್ನ ಮಾಡ್ತಾರೆ ಅಥವಾ ಪ್ರಚೋದನೆಯನ್ನು ಕೂಡ ನೀಡ್ತಾರೆ. ಅದಕ್ಕೆ ಸಹೋದರರು ನಾನು ಸಂಜೆ ಒಳಗೆ ಅವನನ್ನು ಕೊಂದು ನಿಮ್ಮ ಬಳಿಯೇ ಬರ್ತೀನಿ ಅನ್ನೋ ರೀತಿಯಲ್ಲಿ ಹೇಳಿಬಿಡ್ತಾರೆ. ಪೊಲೀಸರೇ ಈ ರೀತಿ ವರ್ತಿಸಿದರೆ ಜನರಿಗೆ ನ್ಯಾಯ ಕೊಡಿಸುವುದು ಯಾರು ಎಂಬ ಒಂದು ಪ್ರಶ್ನೆಯನ್ನು ಕೂಡ ಆ ಯುವತಿ ಮಾಡ್ತಾ ಇದ್ದಾಳೆ. ಗುರುವಾರ ಸಂಜೆ anchal ಅವರ ಕಿರಿಯ ಸಹೋದರ ಹಿಮೇಶ್ ಹಾಗೂ ಸಕ್ಷಮ್ ನಡುವೆ ವಾಗ್ವಾದ ನಡೆಯುತ್ತೆ. ಹಿಮೇಶ್ ಸಾಕ್ಷಮ್ ಮೇಲೆ ಗುಂಡು ಹಾರಿಸಿ ಬಿಡ್ತಾನೆ. ಗುಂಡು ಅವನ ಪಕ್ಕೆಲುಬಿಗೆ ತಗುಲುತ್ತೆ. ಇದಿಷ್ಟು ಆ ಒಂದು ಸಂದರ್ಭದಲ್ಲಿ ನಡೆದಿರ್ತಕ್ಕಂತಹ ವಿಚಾರ ಅನ್ನೋ ರೀತಿಯಲ್ಲಿ ಈ ಒಂದು ಮಹಿಳೆ ಹಂಚಿಕೊಂಡಿರ್ತಕ್ಕಂಥದ್ದು. ನೋಡಿ, ಎಂತಹ ನಾಲಾಯಕ ಪೊಲೀಸ್ ಅಧಿಕಾರಿಗಳಿದ್ದಾರೆ, ಎಂತಹ ನಾಲಾಯಕ ಪ್ರಚೋದನಕಾರಿ ಅಧಿಕಾರಿಗಳಿದ್ದಾರೆ. ಇಂತಹ ಘಟನೆಗಳು, ಇಂತಹ ವ್ಯವಸ್ಥೆಗಳು ನಮ್ಮಲ್ಲಿರುವಂತಹದ್ದೇನೋ ಆಘಾತ ಪಡುವಂಥದ್ದಲ್ಲ. ಸಾಕಷ್ಟು ಕಡೆ ಇಂತಹ ಕೆಟ್ಟ ವ್ಯವಸ್ಥೆ ಇದೆ. ಪೊಲೀಸರೇ ಪ್ರಚೋದನೆ ನೀಡುವಂತಹ ಮಟ್ಟಕ್ಕೆ ಬೆಳೆದು ನಿಂತಿದ್ದಾರೆ ಅಂದರೆ ಪೊಲೀಸರಿಗೆ ಯಾಕೆ ಈ ಒಂದು ವ್ಯವಸ್ಥೆ, ಯಾಕೆ ಈ ಒಂದು ಕಾಕಿ? ಕೆಲವು ನಾಲಾಯಕ ಪೊಲೀಸರುಗಳಿಂದ ಎಂಥವರಿಗೂ ಕೂಡ ಕೆಟ್ಟ ಹೆಸರು ಬರುವ ರೀತಿಯಲ್ಲಿ ಆಗಿ ಬಿಡುತ್ತೆ. ಸ್ನೇಹಿತರೆ, ಇಂತಹ ಘಟನೆಗಳು ಆಗಬಾರ್ದಾಗಿತ್ತು. ಇಂಥ ಒಂದು ಘಟನೆ ನಡೆದೋಗ್ಬಿಟ್ಟಿದೆ. ಆದರೆ ಇಲ್ಲಿ ಎಲ್ರಿಗೂ ಕೂಡ ಗಮನಿಸಲೇಬೇಕಾಗಿರ್ತಕ್ಕಂಥದ್ದು, ಪ್ರೀತಿ ಗಟ್ಟಿಯಾಗಿದ್ದರೆ, ಪ್ರೀತಿ ಶಾಶ್ವತವಾಗಿದ್ದರೆ, ನಿಜವಾಗಿಯೂ ಪ್ರೀತಿ ಇದ್ದರೆ ಸಾವಿನಲ್ಲೂ ಕೂಡ ಒಂದಾಗ್ತಾರೆ ಅನ್ನೋದಕ್ಕೆ ಇದೇ ಕಾರಣ ಅಂತಲೇ ಹೇಳ್ಬಹುದು. ಇಂತಹದ್ದೊಂದು ಘಟನೆ ಮಹಾರಾಷ್ಟ್ರ ರಾಜ್ಯದಲ್ಲಿ ನಡೆದಿರ್ತಕ್ಕಂತಹದ್ದು. ಸೊ ಈ ಕುರಿತಾಗಿ ನಿಮ್ಮ ಅನಿಸಿಕೆ ಏನು, ನಿಮ್ಮ ಅಭಿಪ್ರಾಯ ಏನು ಎಂಬುದನ್ನು ಕಾಮೆಂಟ್ ಬಾಕ್ಸಲ್ಲಿ ಮೆನ್ಷನ್ ಮಾಡಿ. ಆದಷ್ಟು ಈ ವಿಡಿಯೋನ ನಿಮ್ಮ ಪ್ರೀತಿ ಮಾಡ್ತಾ ಇರುವಂಥ ಸ್ನೇಹಿತರಿಗೂ ಕೂಡ ಶೇರ್ ಮಾಡಿ, ಅವರಿಗೂ ಕೂಡ ಈ ಒಂದಿಷ್ಟು ಮಾಹಿತಿ ಗೊತ್ತಾಗಲಿ. ನಿಜವಾದ ಪ್ರೀತಿ ಅಂದರೆ ಹೇಗಿರುತ್ತೆ, ನಿಜವಾದ ಪ್ರೀತಿ ಅಂದರೆ ಹೇಗಿರಬೇಕು, ಈ ಎಲ್ಲವೂ ಕೂಡ ಇದರಿಂದ ಅವರಿಗೂ ಕೂಡ ಒಂದು ಪರ್ಸೆಂಟ್ ಪಾಸ್ ಆಗಬಹುದೇನೋ. ಆ ಕಾರಣದಿಂದಾಗಿ ಈ ವಿಡಿಯೋನ ಅವರಿಗೂ ಕೂಡ ಶೇರ್ ಮಾಡಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಮತ್ತು ಮುಂದಿನ ವಿಡಿಯೋದಲ್ಲಿ ಸಿಗೋಣ ಸ್ನೇಹಿತರೆ. ನಮಸ್ಕಾರ.